ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. Ashwinib farmer life channel subscribe ಮಾಡ್ಕೊಂಡು ವಿಡಿಯೋ ನೋಡ್ರೆ ಭಾಳ ಖುಷಿ ಆಗ್ತೈತಿ. ರಾಯರ ಆಶೀರ್ವಾದ ನಿಮಗೂ ಕೂಡ ಸಿಗ್ತೈತಿ. ತುಂಬ ಜನ ರಾಯರ ವಿಡಿಯೋ ನೋಡತ್ತೀರಿ, ಎಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು. ಹಿಂಗೆ ವಿಡಿಯೋ ನೋಡ್ಕೋತ ಸಪೋರ್ಟ್ ಮಾಡಿರಿ. ಮತ್ತು ನಾನು ಹೇಳೋ ರಾಯರ ಅನುಗ್ರಹ ಪಡ್ಕೊಂಡಿರೋ ಎಷ್ಟೊಂದು ಜನದ ಒಂದು ಕಥೆನ ನೀವು ಕೇಳ್ತಿದ್ದೀರಾ. ನೀವು ಕೂಡ ಕೇಳಿ ಆ ಕಥೆಗಳನ್ನ ಕೇಳಿ ರಾಯರ ಅನುಗ್ರಹಕ್ಕೆ ಒಂದು ಅವರ ಆಶೀರ್ವಾದಕ್ಕೆ ನೀವು ಪಡ್ಕೊಳ್ಳೋಕ್ಕೆ ಅರ್ಹರಾಗ್ತಿದ್ದೀರ ಅಂತ ಹೇಳ್ಬೋದು. ಹೆಂಗಪ್ಪ ಅಂದ್ರೆ ಯಾವುದೇ ಒಂದು ನೀವು ರಾಯರ ಹೆಸರನ್ನು ಜಪಿಸ್ತಾ ಇದ್ರನ ನಿಮ್ಗೆ ಎಷ್ಟೋ ಇದರ ಪುಣ್ಯ ಸಿಗ್ತೈತಂತ. ಹಂಗೆ ಈ ಥರ ಸ್ಟೋರಿಗಳನ್ನ ಕೇಳ್ತಿದ್ರು ಕೂಡ ನೀವು ನಿಮ್ಮ ಪಾಪವನ್ನು ಕಳೆದುಕೊಂಡು ಆದಷ್ಟು ಪುಣ್ಯಕ್ಕೆ ಪುಣ್ಯವನ್ನು ಪಡೆಯಲು ಒಂದು ಇದನ್ನಾಗ್ತೀರ. ಸೊ ಹಂಗೆ ಈ ಮೊನ್ನೆ ಎರಡು ಮೂರು ನಾಲ್ಕು ದಿನದಿಂದ ನಾನು ನಿಯಮಿತವಾಗಿ ಎಷ್ಟೋ ಜನರ ಬಾಳಲ್ಲಿ ರಾಯರು ಮ ಒಳ್ಳೆಯದನ್ನು ಮಾಡಿರೋ ಸ್ಟೋರಿಗಳನ್ನ ಶೇರ್ ಮಾಡ್ತಿದ್ದೀನಿ. ತುಂಬ ಜನ ಒಳ್ಳೆಯ ಅಭಿಪ್ರಾಯ ಪ ವ್ಯಕ್ತಪಡಿಸಾತ್ತೀರಿ, ತುಂಬ ತುಂಬ ಧನ್ಯವಾದಗಳು. ಮತ್ತು ಹಂಗೆ ಇವತ್ತಿನ ಸ್ಟೋರಿ ಬಂದು ಏನಪ್ಪ ಅಂದ್ರೆ, ನನಗೆ ಎಲ್ಲರೂ ಒಂದು ಸಾರಿ ಒಬ್ಬೊಬ್ಬರು ರೆಕಾರ್ಡ್ ಹಾಕ್ತಾರೆ, ಒಬ್ಬೊಬ್ಬರು ಮೆಸೇಜ್ನಾಗ ಹಾಕ್ತಾರೆ. ನನ್ಗೆ ಎಲ್ಲವೂ ಅವನ್ನ ಕಲೆಕ್ಟ್ ಮಾಡ್ಕೊಂಡು ವಿಡಿಯೋ ಮಾಡಿದ್ರೆ ನಿಮಗೂ ಅಂದ್ರೆ ಅದನ್ನ ವಾಯ್ಸ್ ರೆಕಾರ್ಡ ಹಾಕಿ ಅಕ್ಕ ಅಂದರೆ ಚೆನ್ನಾಗಿರತ್ತೆ ಅಂಥೇಳಿ ತುಂಬ ಜನ ಮೆಸೇಜ್ ಮಾಡತ್ತೀರಿ. ಆದರೆ ನಾನು ಕೆಲಸದಲ್ಲಿ ಇರೋದ ಕಾರಣ, ಕೆಲಸದ ಒತ್ತಡ ತುಂಬ ಇರೋದ ಕಾರಣ ನಾನು ಎಲ್ಲವನ್ನೂ ಕರೆಕ್ಟಾಗಿ ಹಾಕಕ್ಕೆ ಸಾಧ್ಯ ಆಗ್ತಿಲ್ಲ. ಎಷ್ಟೋ ಈಗ ಎಷ್ಟೋ ವಿಡಿಯೋ ನೋಡ್ಬೋದು, ಎರಡು ಮೂರು ವಿಡಿಯೋ ಒಂದು ಒಂದೇ ಥರ ಅಂದರೆ ಒಂದೇ ಫೋಟೋಸ್ ಇದ್ದಕ್ಕನ ವಾಯ್ಸ್ ಚೇಂಜ್ ಮಾಡಿ ಹಾಕೀನಿ. ಮತ್ತು ಇನ್ನೊಂದು ನಾನು ರಾಯರ ಪೂಜೆ ಮಾಡಿದ್ದಕ್ಕನ ವಾಯ್ಸ್ ಚೇಂಜ್ ಮಾಡಿ ಒಂದು ಎರಡು ಮೂರು ವಿಡಿಯೋ ಹಾಕೀನಿ. ಹಿಂಗೆ ಹಾಕೋ ಕಾರಣನ ಇದೆ, ನಾನು ಕೆಲಸ ಕೆಲಸ ಭಾಳ ಅದಾವೆ ಈಗ. ಹಾಗಾಗಿ ನನ್ಗೆ ಯಾವುದೇ ರೀತಿ ಬೇರೆ ಥರದ ವಿಡಿಯೋ ಕ್ರಿಯೇಟ್ ಮಾಡಿ ಹಾಕಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ಆದಷ್ಟು ಸಾರಿ. ಇನ್ನು ಮುಂದೆ ಕೆಲಸ ಒಂದು ಸ್ವಲ್ಪ ಬಿಡುವಾದಾಗ ನೀವು ಹೇಳಿದ ಹಂಗನ ಮೆಸೇಜಸ್ ಅದು ಎಲ್ಲ ಅದು ಟೈಪಿಂಗ್ದನ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ, ಹಾಕ್ತೀನಿ ಕೂಡ. ಸೊ ಇವತ್ತಿನ ವಿಷಯ ಬಂದುಬಿಟ್ಟು ಏನಪ್ಪ ಅಂದ್ರೆ, ಒಬ್ಬರು ತುಂಬ ಜನ ತುಂಬ ದಿನ ಆದ ಬಳಿಕ ಅಂದ್ರೆ ಮದುವೆ ಆದ ಕೂಡ್ಲೇ ಎಲ್ಲರೂ ಮಗುವಿಗಾಗಿ ಹಂಬಲಿಸ್ತಿರ್ತಾರೆ. ಹಂಗೆ ಅವ್ರ ಜೀವನದಲ್ಲಿ ಮಗು ತುಂಬಾ ದೂರ ಆಗ್ತೈತಿ. ಅಂದ್ರೆ ತುಂಬ ವರ್ಷಗಳ ನಂತರ, ಅಂದರೆ ಒಂದು ಎಂಟು ಹತ್ತು ವರ್ಷ ಅನ್ಸುತ್ತೆ, ಅಷ್ಟು ದಿನಗಳ ಕಾಲ ಮಗುವಿಗಾಗಿ ತುಂಬ ಹಾಸ್ಪಿಟಲು ಆಮೇಲೆ ಎಲ್ಲ ಕಡೆ ತೋರಿಸಿದ್ರು ಮಗು ಆಗಿರಂಗಿಲ್ಲ. ಸೊ ತುಂಬ ಕಡೆ ಸುತ್ತಾಡಿ ಬಂದು ಕೊನೆಗೆ ರಾಯರ ಸೇವೆ ಮಾಡಿದ ಕೂಡಲೇ ಅವರಿಗೆ ಒಂದು ಗಂಡು ಮಗು ಹುಟ್ತೈತೆ ಅಂತ. ಅಲ್ಲಿ ಗಂಡು ಮಗು ಆದ ಕೂಡ್ಲೇ ಮನೆಯವರಿಗೆ ತುಂಬ ಖುಷಿ ಆಗತ್ತೆ, ತುಂಬ ಸಂತೋಷ ಪಡ್ತಾರೆ. ಅದು ತುಂಬ ದಿನಕ್ಕೆ ಹುಟ್ಟಿದ ಮಗು ಆಗಿರೋದ್ರಿಂದ ತುಂಬ ಕಾಳಜಿಯಿಂದ ಪ್ರೀತಿಯಿಂದ ಬೆಳೆಸ್ತಿರ್ತಾರೆ. ಆದ್ರೆ ಅದಕ್ಕೆ ಮಗುವಿಗೆ ಏನಪ್ಪ ಅಂದ್ರೆ ಸ್ವಲ್ಪ ದಿನಕ್ಕೆ ಕ್ಯಾನ್ಸರ್ ಅಂತ ಗೊತ್ತಾಗ್ತೈತಂತ. ತುಂಬ ಅನಾರೋಗ್ಯ ಅನಾರೋಗ್ಯದಿಂದ ಬಳಲ್ತಿರ್ಬೇಕಾರೆ ತೋರ್ಸಕ್ಕೆ ಹೋದ ಕೂಡಲೇ ಒಮ್ಮಿಂಗೆನೆ ಕ್ಯಾನ್ಸರ್ ಇದೆ ಮಗುಗೆ ಅಂಥೇಳಿ ತಿಳಿಸ್ಬಿಡ್ತಾರಂತ. ಅವರಿಗೆ ಮನೆ ಫ್ಯಾಮ್ಲಿ ಎಲ್ಲರಿಗೂ ತುಂಬ ಬೇಜಾರಾಗ್ಬಿಡ್ತೈತಿ, ಆಕಾಶವೇ ಕಳಚಿ ಬಿದ್ದಂಗೆ ಆಗಿಬಿಡ್ತೈತಿ. ಒಮ್ಮೆ ಅಂದರೆ ತುಂಬ ದಿನಕ್ಕೆ ತುಂಬಾ ಹರಕೆ ಎಲ್ಲ ಹೊತ್ತು ಮಾಡಿ ಪಡ್ಕೊಂಡಿರುವಂಥ ಮಗು ಅದು. ಹಾಗಾಗಿ ಕೊನೆಗೆ ಈ ಥರ ಆಗೋಣ ಅವರಿಗೆ ತುಂಬ ಬೇಜಾರಾಗತ್ತೆ. ಹಾಗಾಗಿ ಏನು ಮಾಡಬೇಕು ಅಂಥೇಳಿ ಸಿಕ್ಕಾಪಟ್ಟೆ ಹಾಸ್ಪಿಟಲೆಲ್ಲ ತೋರಿಸ್ತಾರೆ, ಎಲ್ಲ ಥರ ಅವ್ರಿಗೆ ಚಿಕಿತ್ಸೆನೂ ಕೊಡಿಸ್ತಿರ್ತಾರೆ ಮಗುಗೆ. ಆದ್ರೆ ತುಂಬಾ ಚೇತರಿಕೆ ಆಗಕ್ಕೆ ತುಂಬ ಕಷ್ಟ ಆಗ್ತಿರ್ತೈತಿ. ಅಂಥ ಸಮಯದಲ್ಲಿ ಆ ಮಗುವಿನ ತಾಯಿಗೆ ನೆನಪಾಗಿದ್ದೇ ರಾಯರು. ಸೊ ಆ ಸಮಯದಲ್ಲಿ ನೆನಪಾದಾನ ರಾಯರ ಒಂದಿಷ್ಟು ವಿಡಿಯೋಗಳು ನೀವು ನೋಡ್ತಿರ್ಬೋದು, ತುಂಬ ಬರ್ತಿವೆ ಈಗಂತೂ ರಾಯರ ವಿಡಿಯೋ. ಹಾಗಾಗಿ ನೋಡಿ ಅವಳು ಕೂಡ ರಾಯರ ಸೇವೆಯನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ನಾನು ಮಾಡಿದರೆ ನನ್ನ ಮಗುಗೇನೂ ಆಗಂಗಿಲ್ಲ, ಉಳಿಬೋದು ಅನ್ನೋ ಆಸೆಗಾಗಿ, ಮಗು ಇರಲೇಬೇಕು, ನನ್ನ ಮಗುಗೆ ಏನೂ ಆಗಲೇಬಾರ್ದು ಅನ್ನೋ ಒಂದು ಆಸೆಗಾಗಿನ ಅವಳು ರಾಯರ ಒಂದು ಸೇವೆಯನ್ನು ಮಾಡೋಕೆ ಸ್ಟಾರ್ಟ್ ಮಾಡ್ತಾಳಂತ. ಮಗುಗೋಸ್ಕರ ತುಂಬ ದಿನ ಒಂದಿಷ್ಟು ಜನ ಇರ್ತಾರೆ, ಒಂದು ಐದು ವಾರ, ನಾಲ್ಕು ವಾರ, ಎರಡು ವಾರ ಹೀಗೆಲ್ಲ ಇರುತ್ತೆ ಸೇವೆ ಮಾಡೋದು. ಆದ್ರೆ ಒಂದೊಂದು ಸಲ ದೇವ್ರ ಪರೀಕ್ಷೆ ಮಾಡಕ್ಕೆ ನಿಂತಂದ್ರೆ ನಾವು ಎಷ್ಟೊಂದು ವಾರ ಅಲ್ಲ ತಿಂಗ್ಳಾನುಗಟ್ಲೆನೂ ರಾಯರ ಸೇವೆ ಮಾಡ್ಬೇಕಾಕತಿ. ಎಲ್ಲರೂ ಒಬ್ಬೊಬ್ಬರು ನಾನು ರಾಯರ ರಾಯರ ಹತ್ರ ಹೋಗಬೇಕು, ರಾಯರ ಸೇವೆ ಪಡಿಬೇಕು ಅಂಥೇಳಿ ವರ್ಷಾನುಗಟ್ಲೆ ಕಾದವ್ರು ಅದಾರ, ಎರಡೆರಡು ವರ್ಷಗಟ್ಟಲೆ ಅವ್ರನ್ನ ನೆನೆಸಿದವ್ರು ಅದಾರ. ಆಮೇಲೆ ಅವ್ರು ರಾಯರ ದರ್ಶನ ಕೊಟ್ಟಿದ್ದಾರಂತವರಿಗೆ. ಹಂಗೆ ನಾವು ರಾಯರ ಸೇವೆ ಎಷ್ಟು ಮಾಡಿದರೂ ಕಡಿಮೆನೇ. ರಾಯರಿಗೆ ನಾವು ಎಷ್ಟು ನಡ್ಕೋತೀವೋ, ನಾವು ಎಷ್ಟು ಅವ್ರಿಗೆ ರಾಯರ ಸೇವೆ ಸೇವೆ ಮಾಡ್ತೀವೋ ಅಷ್ಟೇ ನಾವು ಜೀವನ್ದಾಗ ಒಳ್ಳೆಯ ಒಳ್ಳೆಯ ಇದನ್ನು ಪಡ್ಕೊಳಕ್ಕೆ ಸಾಧ್ಯ ಆಗ್ತೈತಿ. ಹಂಗೆ ಅವಳು ಹಂಗೆ ರಾಯರ ಸೇವೆ ಮಾಡ್ತಾಳೆ ಮಾಡ್ತಾಳೆ. ಒಂದು ಮೊದಲಿಗೆ ಎರಡು ವಾರ ಮಾಡ್ಬೇಕು ಅನ್ಕೋತಾಳೆ, ಅಂದರೆ ಹಾಸ್ಪಿಟಲು ಮನೆಯೆಲ್ಲ ಅಡ್ಡಾಡ್ತಿರ್ತಾಳೆ, ಹಾಗಾಗಿ ಆಗಂಗಿಲ್ಲ ಅಂಥೇಳಿ. ಆದರೂ ಆವಾಗ ಮಗುವಿನಲ್ಲಿ ಯಾವುದೇ ರೀತಿ ಬದಲಾವಣೆ ಕಾಣಂಗಿಲ್ಲ. ಮತ್ತೆ ನಾಲ್ಕು ವಾರ ಮಾಡ್ತಾಳಂತ, ಅವಾಗೂ ಏನೂ ಬದಲಾವಣೆ ಕಾಣಂಗಿಲ್ಲ. ಅವಳು ಎಷ್ಟು ಅಳ್ತಿರ್ತಾಳಂದ್ರೆ ರಾಯರ ಮುಂದೆ ಅವಳ ಕಣ್ಣೀರನ್ನ ನೋಡಿ ಅಲ್ಲೇ ಧರೆಗಿಳಿದು ಬರ್ಬೇಕು ರಾಯರು, ಆ ರೀತಿ ಅಳ್ತಿರ್ತಾಳಂತ. ಹಂಗೆ ಮತ್ತು ಮತ್ತೆ ನೋಡಬೇಕಂತ ಬಿಡಲಾರ್ದ ದಿನ ರಾ ನೀವೇ ರಾಯರೇ ನೀವೇ ಕಾಪಾಡಬೇಕು ಮಗುನ ಹಾಗೆ ಹಿಂಗೆ ಕೇಳ್ತಾನೆ. ಮತ್ತೆ ಮತ್ತೆ ಕಠಿಣವಾಗಿ ಮತ್ತೆ ವ್ರತ ಹಿಡಿತಾಳಂತ. ಆ ವ್ರತದ ಪರಿಣಾಮ ಪರಿಣಾಮ ಏನು ಹೆಂಗಿರತ್ತೆ ಅಂದ್ರೆ ನಿಜವಾಗ್ಲೂ ನೀವು ನಂಬಕ್ಕೆ ಆಗಂಗಿಲ್ಲ. ಆವಾಗ ವ್ರತನ ಮುಗಿಸೋ ಅಷ್ಟರಲ್ಲಿ ಮಗು ಇಷ್ಟು ಎತ್ತರಕ್ಕೆ ಕಣ್ ಎಲ್ಲ ಮಗುವಿನಲ್ಲಿ ಚೇತರಿಕೆ ಕಾಣ್ತಿರತ್ತಂತ. ಮಗು ಹುಷಾರಾಗಿ ಬಿಡುತ್ತೆ. ಮತ್ತು ಬರ್ಬರ್ತಾನ ಎಲ್ಲ ಅಂದರೆ ಇನ್ನೂ ಮಗು ಚಿಕ್ಕದಿರತ್ತಲ್ಲ, ಹಾಗಾಗಿ ಅದರಲ್ಲಿ ಬದಲಾವಣೆ ಅಂದರೆ ಚೇತರಿಕೆ ಆಗಾಗ ಬದಲಾವಣೆ ಗೊತ್ತಾಗತ್ತೆ, ಬದಲಾವಣೆ ಆಗೋದೆಲ್ಲ ಗೊತ್ತಾಗ್ತಿರ್ತದೆ ತಾಯಿಗೆ. ಮೊದಲು ಹೆಂಗಿರತ್ತೆ, ಆಮೇಲೆ ಹೆಂಗಾಗತ್ತೆ, ಮಗುವಿನಲ್ಲಿ ಬದಲಾವಣೆ ನೋಡ್ತಿರ್ತಾಳೆ. ಅವಾಗ ಅವಳಷ್ಟು ಖುಷಿ ಪಟ್ಟವ್ರು ಯಾರೂ ಇಲ್ಲ. ನಿಜವಾಗ್ಲೂ ರಾಯರು ನಂಗೆ ಕೊನೆ ಕೈ ಹಿಡಿದ್ರು ಅಂತ ಮಗುಗೆ ಎಲ್ಲ ರೀತಿ ಆರಾಮಾಗತ್ತೆ. ಅದು ಮಗುವಿನ ಆಪ್ರೇಷನ್ ಕೂಡ ಆಗತ್ತೆ, ಸಕ್ಸಸ್ ಆಗತ್ತೆ. ಆಪ್ರೇಷನ್ ಆಗಿ ಸಕ್ಸಸ್ ಆಗಿ ಮಗು ಆರೋಗ್ಯವಾಗಿ ಇವಾಗ ತುಂಬ ಚೆನ್ನಾಗಿದೆ ಅಂತ. ಕ್ಯಾನ್ಸರ್ ಆದವ್ರು ರಿಕವರಿ ಆಗಂಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಆ ಮಗುವಿಗೆ ಏನೇನು ಯಾವುದೇ ರೀತಿ ತೊಂದರೆ, ಒಂದೀಟು ತೊಂದರೆ ಕೂಡ ಇಲ್ಲ ಅಂತ. ಅಷ್ಟು ಚೆನ್ನಾಗಿ ಮಗು ರಿಕವರಿ ಆಗೈತಿ. ಹಂಗೆ ರಾಯರು ಎಷ್ಟು ದುಡಿಸ್ಕೋತಾರಲ್ಲ ಅಷ್ಟು ಒಳ್ಳೇದು ಮಾಡ್ತಾರೆ. ಯಾವತ್ತೂ ರಾಯರ ಸೇವೆನ ನನಗೆ ಚಲೋ ಆಗ್ತಿಲ್ಲ ಅಂತ ಅರ್ಧಕ್ಕೆ ನಿಂದ್ರಸಕ್ಕೆ ಹೋಗಬೇಡ್ರಿ. ಈ ಈ ಕತೆಗೆ ಇದನ್ನು ಅದೇ ಮೂಲ. ನಿಜ ಅವಳು ಒಂದೆರಡು ವಾರ ಅಥವಾ ನಾಲ್ಕನೇ ವಾರ ಮಾಡಿದಾಗನ ಏನಪ್ಪ ಇಷ್ಟೆಲ್ಲ ಸೇವೆ ಮಾಡ್ತಿದ್ದೀನಿ, ರಾಯರು ಒಳ್ಳೇದು ಮಾಡ್ತಿಲ್ಲ ನನಗೆ, ಯಾವುದೇ ರೀತಿ ವರಾನೂ ಕೊಡ್ತಿಲ್ಲ, ನಾನು ಬಿಟ್ಟು ಬಿಡ್ಬೋದಲ್ಲ ಅಂತೇಳಿ ಯೋಚನೆ ಮಾಡಲಿಲ್ಲ ಅಂದ್ರೆ ಮಗುವಿಗೆ ಏನಾಕೈತೋ ಗೊತ್ತಿಲ್ಲ. ಆದ್ರೆ ಅವಳು ಅಷ್ಟು ಅಷ್ಟೊಂದು ಕಷ್ಟದಲ್ಲಿ ಮಗುನ ನೋಡಿಕೊಂಡು ಅಷ್ಟು ಕಷ್ಟದಲ್ಲಿ ಅವಳು ಅಷ್ಟು ಬಾರಿ ವ್ರತನ ಮಾಡ್ಯಾಳಲ್ಲ, ಅದಕ್ಕೋಸ್ಕರನ ರಾಯರ ಆ ಮಗುಗೆ ಎಲ್ಲ ರೀತಿ ಆರೋಗ್ಯ ಆರೋಗ್ಯ ಸಮಸ್ಯೆನ ದೂರ ಮಾಡಿರ್ಬೇಕಂತೇಳಿ ನಾ ಅನ್ಕೊಂಡೀನಿ. ನಿಜವಾಗ್ಲೂ ರಾಯರು ನಂಬಿದವ್ರಿಗೆ ಎಲ್ರಿಗೂ ಒಳ್ಳೇದಾಗೇ ಆಗತ್ತೆ. ಈ ವಿಡಿಯೋ ನೋಡಾತಿರ್ಲ ನೀವು, ಆದಷ್ಟು ಶ್ರೀ ರಾಘವೇಂದ್ರ ಅಂತ ಕಮೆಂಟ್ ಹಾಕ್ರಿ, ನಿಮಗೂ ಕೂಡ ತುಂಬಾ ಒಳ್ಳೇದಾಗತ್ತೆ. ಮತ್ತು ಹಂಗೆ ಶೇರ್ ಮಾಡಿ, ಎಲ್ಲರಿಗೂ ಸಪೋರ್ಟ್ ಮಾಡಿ. ರಾಯರ ಕೃಪೆ ನಿಮ್ಮ ಮ್ಯಾಗ ಇರಲಿ. ಹಾಗೆ ಎಲ್ಲರಿಗೂ ಶೇರ್ ಮಾಡಿದ್ರೆ ತುಂಬ ಜನ ರಾಯರ ವಿಡಿಯೋ ನೋಡಿ ಅವರು ಕೂಡ ಒಳ್ಳೆಯದನ್ನು ಪಡ್ಕೊಳ್ಳೋರು ತುಂಬ ಜನ ಇರ್ತಾರೆ. ಎಲ್ಲರಿಗೂ ಮುಟ್ಟಲಿ ಅನ್ನೋ ಆಸೆ ಒಂದ ನಂದು. ಮುಂದಿನ ದಿನಗಳಲ್ಲಿ ಮತ್ತೆ ರಾಯರ ಮಠಕ್ಕೆ ಹೋದಾಗ ಒಳ್ಳೆ ಒಳ್ಳೆ ವಿಡಿಯೋಗಳೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ. ಎಲ್ಲರೂ ತುಂಬ ವಿಡಿಯೋ ನೋಡೋಕ್ಕೆ ತುಂಬ ತುಂಬ ಧನ್ಯವಾದಗಳು. ಮತ್ತು ಏನಪ್ಪ ಅಂದ್ರೆ ನನಗೆ ಅವ್ರ ಕಾಮೆಂಟ್ಸ್ ಹಾಕಿದ್ದು ಆಡಿಯೋ ಮತ್ತು ಕಾಮೆಂಟ್ಸ್ ಏನಪ್ಪ ಮೆಸೇಜಸ್ ಎಲ್ಲ ಟೈಪಿಂಗ ಹಾಕೋಕ್ಕಾಗಿಲ್ಲ, ನಿಜವಾಗ್ಲೂ ಸಾರಿ. ಮುಂದಿನ ದಿನಗಳಿಗೆ ಹಾಕ್ತೀನಿ. ಇವಾಗ ಕೆಲಸದ ಒತ್ತಡದಲ್ಲಿ ನಂಗೆ ಹಾಕೋಕ್ಕಾಗಿಲ್ಲ. ಮುಂದಿನ ದಿನಗಳಿಗೆ ಖಂಡಿತ ಹಾಕಿ ಹಾಕ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ರಾಯರ ಕೃಪೆ ನಿಮ್ಮೆಲ್ಲೂ ಎಲ್ಲರ ಮೇಲೂ ಇರಲಿ ಮತ್ತು ರಾಯರು ಒಳ್ಳೇದು ಮಾಡಲಿ. ತುಂಬ ತುಂಬ ಧನ್ಯವಾದಗಳು. Thank you.